ಇನ್ನೂ ಒಂದು ಮನೆ ತಗೊಳ್ಳಿ ಈ ದುಡ್ಡಲ್ಲಿ ಅಂತ ನಾನು ವಿಶ್ ಮಾಡ್ತೀನಿ. ದಿಗಂತ್ ಅವ್ರು ನಮ್ ಜೊತೆ ಇದ್ದಾರೆ. ಹಾಯ್ ದಿಗಂತ್ ಅವ್ರೆ, ಹೇಗಿದೆ?
ಹಾಯ್ ಹಾಯ್, ಚೆನ್ನಾಗಿದೆ, ನೀವು?
ನಾನ್ ಸೂಪರ್ ಆಗಿದ್ದೀನಿ. Marie Gold ಗೋಲ್ಡ್ ಎಲ್ಲಿ?
ಗೋಲ್ಡ್ ನಮ್ ಪ್ರೊಡ್ಯೂಸರ್ ತಗೊಂಡ್ ಹೋಗ್ತಾ ಇದ್ದಾರೆ ನೋಡಿ.
ನಿಜವಾಗ್ಲೂ ಈ ಸಿನಿಮಾ ನೋಡಾದ್ಮೇಲೆ I think producer ಪಕ್ಕಾ ಗೋಲ್ಡ್ ಮಾಡ್ತಾರೆ ಅಂತ ಕಾನ್ಫಿಡೆನ್ಸ್ ನನಗಂತೂ ಬಂದಿದೆ.
ಖಂಡಿತ ಖಂಡಿತ.
ಏನ್ ಹೇಳಕ್ ಬಯಸ್ತೀರಾ ವೀಕ್ಷಕರಿಗೆ? ನಿಮ್ಮ ತರ ತರದ ಸುಳ್ಳುಗಳು ಬಹಳ ಖುಷಿ ಆಗುತ್ತೆ ಸಿನಿಮಾದಲ್ಲಿ.
ಈ ಸಿನಿಮಾ ಅಂದ್ರೆ ಜನ ಬಂದ್ ನೋಡ್ಲಿ, ಬಂದ್ ನೋಡಿದ್ರೆ ಅವ್ರಿಗೆ ಇಷ್ಟ ಆದ್ರೆ ಇನ್ನೊಂದ್ ನಾಲ್ಕು ಜನ ಕೇಳಲಿ ಅನ್ನೋದೇ ನಮ್ದು ಇಡೀ ತಂಡದ ಒಂದು ಆ ಒಂದು ರಿಕ್ವೆಸ್ಟ್. ಏಕೆ ಅಂದ್ರೆ ತುಂಬಾ ಕಷ್ಟಪಟ್ಟು ಈ ಸಿನಿಮಾನ ಮಾಡಿದೀವಿ. ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ, ಇಷ್ಟ ಆದ್ರೆ ಒಂದ್ ನಾಲ್ಕು ಜನ ಕೇಳಿ.
ಸಿನಿಮಾದಲ್ಲಿ ಸ್ಕ್ರಿಪ್ಟ್ ನೆನ್ಪಿಟ್ಕೊಳ್ಳೋದು ಎಷ್ಟು ಕಷ್ಟ ಇತ್ತು? Because ಒಂದೊಂದ್ ಟೈಮಲ್ಲಿ ಒಂದೊಂದ್ ತರ ಮಾತಾಡೋ ಪರಿಸ್ಥಿತಿ.
ಹೌದೌದು. ಇಲ್ಲ, ಇದು ಆ, ನಾವು ಶೂಟಿಂಗ್ ಮಾಡ್ತಾ ಇರೋ ಕಂಡೀಷನ್ ಆತರ ಇತ್ತು. ನಾವು ಚಿತ್ರದುರ್ಗದಲ್ಲಿ ಆ ವಿಂಡ್ ಮಿಲ್ಸ್ ಎಲ್ಲ ಇದೆಯಲ್ಲ, ಅದ್ರ ಹತ್ರ ಶೂಟಿಂಗ್ ಮಾಡ್ತಾ ಇದ್ವಿ. ಕೆಟ್ಟ ಬಿಸಿಲು ಇದೆ, ಬೇಸಿಗೆಗಾಲದಲ್ಲೇ ನಾವು ಶೂಟ್ ಮಾಡಿದ್ದು. ಆ ಟೈಮಲ್ಲಿ ಅಷ್ಟಷ್ಟು ಪೇಜ್ ಗಟ್ಟಲೆ ಡೈಲಾಗ್ಗಳು ಸ್ವಲ್ಪ ಕಷ್ಟ ಇತ್ತು. ಬಟ್ ಆದ್ರೂ ಸಂಪತ್ ಅವರು ಅದ್ಭುತವಾದ ನಟರು, ಅವ್ರ ಜೊತೆ ಆಕ್ಟ್ ಮಾಡ್ತಾ ಇದ್ದೆ. So it was all smooth and nice.
Cockroach, Yash ಇವ್ರ ಜೊತೆ ಎಲ್ಲ ಒಂದು experience. They're all theatre artist as I know.
ಹೌದೌದೌದು. ಅಂದ್ರೆ ನಮ್ದು ಆ, ಸಂಗೀತ, ಯಶ್, ಕಾಕ್ರೋಚ್ ಸುಧಿ, ನಾವು ನಾಲ್ಕು ಜನದ್ದು ಒಂದು ಟೀಮ್ ತರ. ಸೊ ನಾವು ನಾಲ್ಕು ಜನ ತುಂಬಾ ಮಜಾ ಮಾಡ್ಕೊಂಡು ಶೂಟಿಂಗ್ ಸೆಟ್ ಅಲ್ಲಿ ಶೂಟ್ ಮಾಡಿದೀವಿ and it's come out well. ಎಲ್ಲರಿಗೂ ಇಷ್ಟ ಆಗ್ತಾ ಇದೆ ನಮ್ ನಾಲ್ಕು ಜನದ ಕಾಂಬಿನೇಷನ್. ಎಲ್ಲ ದೃಶ್ಯಗಳು, ಎಲ್ಲ ಡೈಲಾಗ್ಸ್ಗಳು ಪಂಚಿಂಗ್ ಆಗಿದೆ. ಸೊ ಜನಕ್ಕೆ ಇಷ್ಟ ಆಗ್ತಾ ಇದೆ.
I think end ವರ್ಗು ಈ cinema edge of the seat ಇಡುತ್ತೆ ನಮ್ನ, because twist turns ಅದನ್ನೆಲ್ಲ ತಗೊಬಂದು ನಿಮಗೆ ಆಸ್ ಅ ವ್ಯೂವರ್ ಪ್ರಾಬಬ್ಲಿ ನಿನ್ನೆ ನೀವು ಫೈನಲ್ ಶೋ ನೋಡಿದ್ರಿ, ಫಸ್ಟ್ ಡೇ ಫಸ್ಟ್ ಶೋ ಅಂದ್ರೆ ಸೆಲೆಬ್ರಿಟೀಸ್ ಜೊತೆ, ಆ ಒಂದು ರಿಯಾಕ್ಷನ್ ಹೇಗಿತ್ತು?
ಚೆನ್ನಾಗಿತ್ತು. ಎಲ್ಲರೂ ಅಂದ್ರೆ ಅದ್ ಒಳ್ಳೆ ಪ್ರತಿಕ್ರಿಯೆ ಇತ್ತು. ನಾವು ಏನ್ ಕಷ್ಟಪಟ್ಟಿರ್ತೀವಲ್ಲ, ಅದಕ್ಕೊಂದು ಒಳ್ಳೆ ಪ್ರತಿಫಲ ಏನಪ್ಪಾ ಅಂದ್ರೆ ಅವ್ರು ಬಂದು ಜನ ಎಂಜಾಯ್ ಮಾಡಿ ಡೈಲಾಗ್ಸ್ ಗೆಲ್ಲ ಸ್ಪಂದಿಸಿದ್ರೆ ನಮ್ಗೆ ಖುಷಿ ಆಗುತ್ತೆ. ಅದೇ ರೀತಿ ಅವ್ರು ಬಂದವರೆಲ್ಲ ಎಲ್ಲ ಡೈಲಾಗಿಗೆ, ಎಲ್ಲ ದೃಶ್ಯಗಳಿಗೆ ಎಲ್ಲ ಸ್ಪಂದಿಸ್ತಾ ಇದ್ರು, ಚಪ್ಪಾಳೆ ತಟ್ತಾ ಇದ್ರು, ವಿಜಿಲ್ ಹೊಡಿತಾ ಇದ್ರು. ಅದು ನಮ್ಗೆ ಖುಷಿ ಕೊಡ್ತು.
Wish you all the best.
Thank you, thank you,
ನೀವು ಇನ್ನೂ ಒಂದು ಮನೆ ತಗೊಳ್ಳಿ ಈ ದುಡ್ಡಲ್ಲಿ ಅಂತ ನಾನು ವಿಶ್ ಮಾಡ್ತೀನಿ.
thank you.